ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಅದೇ ಋಷಿಕಾಗ ತುಂಬ ಹುಷಾರಿಲ್ಲ ಅಲ್ವಾ, ಇವಾಗ ಹೋಗ್ತಾ ಇದ್ದೀವಿ ಹಾಸ್ಪಿಟ್ಲಿಗೆ. ಇವಾಗ ಇನ್ನೇನು ಹೊರಡಬೇಕು. ನಮ್ಮ ಯಜಮಾನ್ರು ಕಾರ್ ತರಕ್ಕೆ ಹೋಗಿದ್ದಾರೆ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಇಬ್ರಿಗೂ ರೆಡಿ ಮಾಡಿದ್ದೀನಿ, ನಾನು ರೆಡಿ ಆಗಿದ್ದೀನಿ. ಇವಾಗ ಹೊರಡಬೇಕು ಇನ್ನೇನು. ಅವಳಿಗೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ತುಂಬ ಜ್ವರ ಇದೆ. ನಿನ್ನೆಯಿಂದನೂ ಜ್ವರ ಇದೆ ಅವಳಿಗೆ. ಹಾಗಾಗಿ ಅವಳು ನೋಡೋಕ್ಕಾಗ್ದೇ ಇವಾಗ ಹೋಗ್ತಾ ಇದ್ದೀವಿ ಹಾಸ್ಪಿಟ್ಲಿಗೆ. ಮುಂದೆ ವೀಡಿಯೋ ಎಲ್ಲ ಹಾಕ್ತೀನಿ, ಫುಲ್ ವೀಡಿಯೋ ನೋಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ ಆದಷ್ಟು ಬೇಗ. ಫುಲ್ ವೀಡಿಯೋ ನೋಡಿ.
ಇವಾಗ ನೋಡಿ, ಮಕ್ಕಳನ್ನ ರೆಡಿ ಮಾಡಿದ್ದೀನಿ. ಮೇಲೆ ಪಿಂಕ್ ಹಾಕ್ಕೊಂಡಿರೋಳೆ ಋತಿಕ್, ಅವಳಿಗೆ ಹುಷಾರಿಲ್ಲ. ಸೊ ಹಂಗಾಗಿ ಅವಳಿಗೆ ಹೋಗ್ತಾಯಿದ್ದೀವಿ. ಮತ್ತು ಔಟ್ಸೈಡ್ ಏನು ತೊಗೊಂಡು ಹೋಗಬೇಕು, ನೀರು, ವಾಟರ್ ಬಾಟ್ಲು ಎಲ್ಲ ಇಟ್ಕೊಂಡಿದ್ದೀನಿ. ಬ್ಯಾಗೂ ಇದೆ, ಎಲ್ಲ ತೊಗೊಂಡು ಹೋಗಬೇಕು. ಇವಾಗ ಹೋಗ್ತಾ ಇದ್ದೀವಿ. ಋಷಿಕಾ ಮಲ್ಕೊಂಡ್ಬಿಟ್ಟಿದ್ದಾಳೆ, ಋತಿಕನು ಇಬ್ಬರು ಮಲ್ಕೊಂಡಿದ್ದಾರೆ. ಇನ್ನೇನು ಹಾಸ್ಪಿಟ್ಲು ಬಂತು.
ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಇದೇ ಹಾಸ್ಪಿಟ್ಲು. ನನ್ನ ಮಕ್ಕಳೆಲ್ಲ ಇಲ್ಲೇ ಹುಟ್ಟಿದ್ದು, ಇಲ್ಲೇ ನನ್ನ ಡೆಲಿವರಿ ಆಗಿದ್ದು. ಸೊ ಹಾಗಾಗಿ ಒಂದು 30 ಕಿಲೋಮೀಟರ್ ಅಲ್ವಾ, ಇಲ್ಲಿಗೆ ಬಂದುಬಿಟ್ವಿ. ಇನ್ನೂ ಡಾಕ್ಟ್ರು ಬಂದಿಲ್ಲ, ಅದಕ್ಕೋಸ್ಕರ ನಾನು ಫೀಡಿಂಗ್ ಕೊಡೋಣ ಅಂತಂದೇಳಿ ಒಂದು ರೂಮ್ ಇದೆ, ಚಿಕ್ಕದು ರೂಮ್ ಇರುತ್ತೆ, ಅಲ್ಲಿ ಕೊಟ್ಟಿದ್ದರು ಫೀಡಿಂಗ್ ರೂಮಲ್ಲಿ. ಹಾಗಾಗಿ ಅಲ್ಲಿ ಒಬ್ಬಳು ಮಲಗಿಸಿ ನಮ್ಮ ಯಜಮಾನ್ರು ಡಾಕ್ಟ್ರನ್ನ ಕೇಳ್ಕೊಂಬರಕ್ಕೆ ಹೋಗಿದ್ದಾರೆ. ನಾನು ಮಕ್ಕಳನ್ನ ಫೀಡಿಂಗ್ ಕೊಡೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಮೇಲ್ಗಡೆ ಎಲ್ಲ ಇದು ಡೆಲಿವರಿ ಎಲ್ಲ ಆಗೋದು, ಇಲ್ಲಿ ಕೆಳಗಡೆ ರಿಸೆಪ್ಷನ್ ಇರೋದು. ಡಾಕ್ಟ್ರು ಬರೋದನ್ನು ರಿಸೆಪ್ಷನ್ ಹತ್ರನೇ ಬರ್ತಾರೆ. ಸೊ ಅವರು ಬರೋಷ್ಟ್ರೊಳಗಡೆ ಎಲ್ಲ ಮುಗಿಸ್ತೀನಿ, ಫೀಡಿಂಗ್ ಎಲ್ಲ ಕೊಡ್ತೀನಿ. ಇವಾಗ ತೋರಿಸಿದ್ದೆಲ್ಲ ಆಯಿತು. ನಮ್ಮ ಯಜಮಾನ್ರು ಮೆಡಿಷನ್ ಎಲ್ಲ ತರೋಕೆ ಕೇಳಿದ್ರೆ ಅವ್ರು ಬರ್ಕೊಟ್ಟಿದ್ದಾರೆ ಡಾಕ್ಟ್ರು ಔಷಧಿ, ಅದನ್ನ ತರೋಕ್ಕಂತ ಹೋಗಿದ್ದಾರೆ. ಹಂಗೆ ಕೇಳ್ಕೊಂಡು ಬನ್ನಿ ಯಾವ ಥರ ಕೊಡೋದಂತ ಹೇಳಿದ್ದೀನಿ. ಈಗ ಬರ್ತಾರೆ, ಇನ್ನೇನು ಮನೆಗೆ ಹೋಗಬೇಕು. ಮನೆಗೆ ಹೋದ್ಮೇಲೆ ವೀಡಿಯೋ ಮಾಡ್ತೀನಿ, ಫುಲ್ ವೀಡಿಯೋ ನೀವು ನೋಡ್ಬೋದು. ಅವ್ರು ಎಷ್ಟು ಮೆಡಿಷನ್ ಕೊಟ್ಟಿದ್ದಾರೆ, 3 ಮೆಡಿಷನ್ ಕೊಟ್ಟಿದ್ದಾರೆ. ಮನೆಗೆ ಬಂದಿದ್ದೀವಿ. ಇಬ್ಬರು ನೋಡಿ, ಇಬ್ಬರು ಹಸಿವಾಗ್ಬಿಟ್ಟೈತೆ, ಅದಕ್ಕೆ ಅಳ್ತಾ ಇದ್ದಾರೆ ಇಬ್ಬರು. ಇಬ್ರಿಗೂ ಹಾಲೆಲ್ಲ ಕೊಟ್ಬಿಟ್ಟು ಮಲಗಿಸ್ಬೇಕು ಇವಾಗ. ಅವರಿಬ್ಬರನ್ನ ಮಲಗಿಸಿದ ಮೇಲೆ ನಾನು ನನ್ನ ಮುಖ ತೋರಿಸ್ತೀನಿ ನಿಮಗೆ. ಔಷಧಿ ಎಲ್ಲ ಹಾಕಿದ್ದೀನಿ. ನೀವು ಬಾಟ್ಲಿ ಕೇಳ್ತಾ ಇದ್ದೀರಲ್ವ, ಯಾವುದು ನಾನು ಬಾಟ್ಲಿ ಯೂಸ್ ಮಾಡೋದಂತೇಳಿ, ಇದೇ ಬಾಟ್ಲಿ ನೋಡಿ. ದೃಷ್ಟಿನೂ ಆಗಲ್ಲ, ಇದರಲ್ಲಿ ಹಾಲೆಲ್ಲ ಹಾಕಿ ಕೊಟ್ಟರೆ ದೃಷ್ಟಿ ಆಗಲ್ಲ. ಕೊಡ್ಬೋದು ನೀವು, ಮೀಶೋದಲ್ಲಿ ಸಿಗುತ್ತೆ ಅದು, ಕೊಡಿ. ನೋಡಿ, ಇಬ್ಬರು ಈಗ ಮಲಗಿಸಿದ್ದೀನಿ, ಇನ್ನೂ ಎದ್ದಿದ್ದಾರೆ ಅವರು. ತೂಗಿದ್ರೆ ಮಲ್ಕೊತಾರೆ.
ಅಂತೂ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದಾಯಿತು. ಅದೇ ಅವಳಿಗೆ ತುಂಬ ಜ್ವರ, ಇದ್ದಕ್ಕಿದ್ದಂಗೆ ಜ್ವರ ಸ್ಟಾರ್ಟ್ ಆಗೋಯ್ತು ಅವಳಿಗೆ. ನಿನ್ನೆ ಮಧ್ಯಾಹ್ನನೇ ಸ್ನಾನ ಎಲ್ಲ ಮಾಡಿಸ್ಕೊಂಡು ಬಂದು ಮಲಗಿಸಿದ್ದೀನಿ. ಎದ್ದಿದ್ದಾಳಲ್ವ, ಅವಾಗ ಎತ್ಕೊಳಕ್ಕೆ ಹೋಗ್ತೀನಿ, ಜ್ವರ ಅಂದರೆ ಜ್ವರ, ಮೈಯೆಲ್ಲ ಬಿಸಿಯಾಗಿದೆ. ಬಟ್ ಏನೋ ಬೆಚ್ಚಗೆ ಮಲಗಿದ್ದಾಳಲ್ಲ ಬಿಡು ಅಂತಂದೇಳಿ ಆ ಥರ ತಿಳ್ಕೊಂಬಿಟ್ಟಿದ್ದೆ ನಾನು. ಮತ್ತು ಆಮೇಲೆ ತುಂಬ ಬಿಸಿ ಆಯಿತು. ಮತ್ತು ಆಮೇಲೆ ಸಾಯಂಕಾಲ ಟೈಮು ಮತ್ತು ಅದೇ ಥರ ಆಗೋಯ್ತು ಅವಳಿಗೆ. ತುಂಬ ಜ್ವರ ಬಂದ್ಬಿಟ್ಟೈತೆ. ಅದು ಆರ್ಬಿಟ್ಟು ಆರ್ಬಿಟ್ಟು ಅಂತಾರಲ್ವ, ಬಿಟ್ಟು ಬಿಟ್ಟು ಜ್ವರ ಬರೋದು, ಆ ಥರ ಜ್ವರ ಬಂದಿರೋದು ಅವಳಿಗೆ. ಆಮೇಲೆ ರಾತ್ರಿ ಎಲ್ಲ ನೋಡಿದ್ದೀವಿ, ಜ್ವರ ಕಡಿಮೆ ಆಗುತ್ತೆ ಬಿಡು ಅಂತಂದೇಳಿ. ಇದು ಔಷಧಿ ಎಲ್ಲ ಇತ್ತು, ಜ್ವರದ್ದು ಔಷಧಿ ಇತ್ತು ನನ್ನ ಹತ್ರ, ಅದನ್ನೆಲ್ಲ ಹಾಕಿದ್ದೀನಿ. ತಣ್ಣೀರು ಬಟ್ಟೆ ಎಲ್ಲ ಹಾಕಿದ್ದೆ ತಲೆಗೆ ರಾತ್ರಿ ಎಲ್ಲ. ಪಾಪ ಅವಳು ಜ್ವರ ಇರೋದಕ್ಕೋಸ್ಕರ ನಿದ್ದೆನೂ ಮಾಡಲಿಲ್ಲ ಸರಿಯಾಗಿ, ರಾತ್ರಿ ಎಲ್ಲ ಅಳ್ತಾನೇ ಇದ್ಲು ಪಾಪ. ಅದಕ್ಕೆ ನಮ್ಮ ಯಜಮಾನ್ರದ್ದು ಬೆಳಗ್ಗೆನೇ ಹೋಗಿ ಬಂದುಬಿಡೋಣ ಹಾಸ್ಪಿಟಲ್ಗೆ, ಇವಾಗೆಲ್ಲ ತುಂಬ ವೆದರಿಂದ ತುಂಬ ಜನ ಮಕ್ಕಳಿಗೆಲ್ಲ ಹುಷಾರಿಲ್ದಂಗೆ ಆಗ್ತಾಯಿದೆ. ಸೊ ಹಂಗಾಗಿ ಹೋಗ್ಬಿಡೋಣ ಬೇಗ, ಮತ್ತು ಅವಳಿಂದ ಅವಳಿಗೂ ಬಂದರೆ ಕಷ್ಟ ಅಂತ ಹೇಳಿದರು. ಅದು ಫಸ್ಟ್ ಏನಾಗಿದೆ ಅಂದರೆ ನಮ್ಮ ಯಜಮಾನ್ರಿಗೂ ಬಂದ್ಬಿಟ್ಟೈತೆ, ಅವರಿಂದ ಏನಾದರೂ ಇವಳಿಗೆ ಬಂತಾ ಅಂತ ನನ್ನ ಯೋಚನೆ. ಬಟ್ ಅವ್ರು ಜಾಸ್ತಿ ಮಗುನ ಎತ್ಕೊಳ್ಳಲ್ಲ, ನಾನೇ ಎಲ್ಲ ಎತ್ಕೊಳ್ಳೋದು, ಅವಳೆಲ್ಲ ಮೇಂಟೈನ್ ಮಾಡೋದೆಲ್ಲ ನಾನೇ. ಸೊ ಹಂಗಾಗಿ ಅದು ಜ್ವರ ಹೆಂಗೋ ಗೊತ್ತಿಲ್ಲ, ಅವರು ಮಾತಾಡಿಸ್ಬೇಕಾದ್ರೆ ಆ ಥರ ಗಾಳಿಯಿಂದನೂ ಬಂದಿರ್ಬೋದು, ಅವಳಿಗೆ ಬಂದುಬಿಟ್ಟಿದೆ ಆ ಥರ. ಅವಳು ತುಂಬ ಸೂಕ್ಷ್ಮ ಅಂದರೆ ಸೂಕ್ಷ್ಮ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಏನೂ ಒಂದು ತೊಡ್ಕೊಳ್ಳಲ್ಲ, ಏನಿಲ್ಲ. ಅದಕ್ಕೆ ಹಿಂಗಾಯಿತು ಜ್ವರ, ತುಂಬ ರಾಶಿ ಜ್ವರ ಬಂದಾಯಿತು ಅವಳಿಗೆ. ಸೊ ಹಂಗಾಗಿ ನಾವು ಮತ್ತೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತಂದೇಳಿ ಬೆಳಗ್ಗೆನೇ ಹೋಗ್ಬಿಟ್ಟಿವಿ. 9:30 ಹಂಗಾಯ್ತು ಮನೆ ಬಿಟ್ಟಿದ್ದು, ನಾವು 9:30ಗೆ ಬಿಟ್ಟಿದ್ದೀವಿ. ಅಲ್ಲಿ ಹೋಗೋಷ್ಟ್ರೊಳಗೆ 30 ಕಿಲೋಮೀಟ್ರ್, ಹೋಗೋಕೆ 30, ಬರೋಕೆ 30, 60 ಕಿಲೋಮೀಟ್ರ್ ಆಗುತ್ತೆ. ಸೊ ಹಂಗಾಗಿ ಡಾಕ್ಟ್ರು ಬರೋದು 11:30ಗೆ ಅಂತ ಹೇಳಿದ್ರು. ನಾವು ಹೋಗಿದ್ದು ಹೋಗ್ಬೇಕಾದ್ರೆ ನಾನು ನಾಷ್ಟ ಏನು ಮಾಡಿರಲಿಲ್ಲ ಮನೆಯಲ್ಲಿ, ಹಾಗಾಗಿ ದಾರೀಲಿ ಹೋಗ್ಬೇಕಾದ್ರೇ ತಿಂಡಿ ಎಲ್ಲ ತಿಂದ್ಕೊಂಡು ಹೋದ್ವಿ. 10:30ಗೆಲ್ಲ ರೀಚ್ ಆದ್ವಿ ಹಾಸ್ಪಿಟಲಿಗೆ. ಬಟ್ ಅವ್ರು ನನಗೆ ಡೆಲಿವರಿ ಆಗಿದ್ದು ಅದೇ ಹಾಸ್ಪಿಟಲ್ಲು. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ತಾರೆ, ತುಂಬ ಕೇರಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಂಗಾಗಿ ನಾವು ಅಲ್ಲಿಗೇ ಹೋಗೋದು. ಅದಕ್ಕೋಸ್ಕರ ಅವಳನ್ನ ಮತ್ತೆ ಅಲ್ಲಿಗೆ ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋದ್ಮೇಲೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡಿಸಿದ್ರು ಎಲ್ಲ. ಸಿಸ್ಟರ್ಸ್ ಎಲ್ಲ ಇರ್ತಾರಲ್ವ, ನರ್ಸು, ಅವರೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸಿದ್ರು ಮಗುನು. ಅವರೆಲ್ಲ ಏನು ಮತ್ತೆ ನಿಮ್ಮ ಮನೆಗೆ ಬಂದುಬಿಟ್ಟಿದ್ದೀರಾ ಅಂತಂದು ಹೇಳ್ಬಿಟ್ಟೆಲ್ಲ ಮಾತಾಡಿಸ್ತಾಯಿದ್ರು. ಅವಳು ರುಷಿಕಾ, ಅವಳು ನಗಲ್ಲ ಏನಿಲ್ಲ, ಅವಳು ತುಂಬ ಅಪರೂಪ ನಗೋದು ಮಾತಾಡೋದು.
ಇವಳಾದರೆ ಏನಂದರೆ ಕೆಕ್ಕೆ ಹೊಡಿಯೋದು ಅದೆಲ್ಲ ಇವಳೇ ಮಾಡೋದು. ದೊಡ್ಡೋಳು ಋಷಿಕಾ ಪಾಪ ಅವಳು ಜ್ವರ ಬಂದಿದ್ದಕ್ಕೆ ಸೈಲೆಂಟಾಗಿತ್ತು, ಆದ್ರೂ ಸೌಂಡ್ ಮಾಡ್ತಾಯಿತ್ತು. ಪಾಪ ಅನ್ನಿಸ್ತಾಯಿತ್ತು ನನಗಂತೂ. ಮತ್ತು ಕಣ್ಣಿಗೆಲ್ಲ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ಇನ್ಫೆಕ್ಷನ್ ಅಂದರೆ ಇದು ಇಲ್ಲೆಲ್ಲ ಕಣ್ಣತ್ರ ಎಲ್ಲ ಬಿಳಿ ಬಿಳಿದೆಲ್ಲ ಬರುತ್ತಲ್ಲ ಪಿಸ್ರು, ಅದು ಪಿಸ್ರು ಬಂದರೆ ಈಗ ಮಕ್ಕಳಿಗೆ ಇನ್ಫೆಕ್ಷನ್ ಆಗಿದೆ ಅಂತಂದೇಳಿ ಅರ್ಥ. ಅದು ನನಗೆ ಹೋದ ಸಾರಿನೇ ಡ್ರಾಪ್ಸ್ ಎಲ್ಲ ಕೊಟ್ಟಿದ್ರು, ಅದೆಲ್ಲ ಹಾಕಿದ್ದೆ ನಾನು. ಅದಕ್ಕೋಸ್ಕರ ಒಂದು ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಆಗಿತ್ತು. ಸೊ ಡಾಕ್ಟ್ರ್ ಬಂದಮೇಲೆ 11:30 ಆಗಿತ್ತು ಡಾಕ್ಟ್ರ್ ಬಂದಿದ್ದು. ಅಷ್ಟರೊಳಗಡೆ ನಾನು ಅದೇ ಫೀಲ್ಡಿಂಗ್ ರೂಮ್ ಇದೆ ಅಲ್ವಾ, ಅಲ್ಲಿ ವೇಟ್ ಮಾಡ್ತಾಯಿದ್ದೆ ನಾನು. ನಿಮಗೆ ವೀಡಿಯೋ ತೋರಿಸ್ತೀನಿ. ಅಷ್ಟೇ. ಆಮೇಲೆ ಆ ಡಾಕ್ಟ್ರೆಲ್ಲ ಬಂದಮೇಲೆ ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋದ್ಮೇಲೆ ಅವರು ಹೇಳ್ತಾರೆ, ಇದೆಲ್ಲ ಕಾಮನು ಜ್ವರ ಬರೋದು ಮಕ್ಕಳಿಗೆ, ಏನು ಭಯ ಪಟ್ಕೋಬೇಡಿ, ಹುಷಾರಾಗುತ್ತೆ ಅಂತ ಹೇಳಿದರು. ಏನಂದರೆ 300 ಫೀಸ್ ತೊಗೊಂಡಿದ್ದು. ಮತ್ತು ಆಮೇಲೆ ಔಷಧಿ ಕೊಟ್ಟರು ಅವಳಿಗೆ, ಎಷ್ಟು 3 ಔಷಧಿ ಕೊಟ್ಟಿದ್ದಾರೆ. ಬಟ್ ಜಾಸ್ತಿ ಏನಾದರೂ ಜ್ವರ ಬಂದರೆ ಆ ಔಷಧಿ ಕೊಡಿ, ಇಲ್ಲಾಂದರೆ ಈ 2 ಔಷಧಿ ಕೊಟ್ಟಿದ್ದರು ಅದು ಹಾಕಿದರೆ ಸಾಕು ಅಂತ ಹೇಳಿದ್ದಾರೆ. ಒಂದೊಂದು ml ಆ ಥರ ಹೇಳಿದ್ದಾರೆ ಹಾಕೋಕ್ಕೆ, ಹಾಕಿದರೆ ಆಯಿತು, ನೋಡೋಣ. ಮತ್ತು ಆಮೇಲೆ ಏನಾದರೂ ಜ್ವರ ಕಡಿಮೆ ಆಗಿಲ್ಲ ಅಂತಂದರೆ 2 ದಿನ ಬಿಟ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಅವ್ರಿಗೇನಪ್ಪ ಅಂದರೆ ತುಂಬ ಪೇಷಂಟೆಲ್ಲ ನೋಡ್ತಾರಲ್ವ, ಸೊ ಹಂಗಾಗಿ ಜ್ವರದ್ದೆಲ್ಲ ಕಾಮನ್ ಆಗಿಬಿಟ್ಟಿದೆ ಅವ್ರಿಗೆ. ಬಟ್ ನಮಗೆ ಆ ಥರ ಎಲ್ಲ ಏನಾದರೂ ಜ್ವರ ಮಕ್ಕಳಿಗೆ ಚಿಕ್ಕದೇನಾದರೂ ಆದರೆ ಹೆಂಗಾಗುತ್ತೆ ಅಂದರೆ ಮನಸ್ಸಿಗೆ ತುಂಬ ನೋವಾಗುತ್ತೆ. ಆ ಜ್ವರ ನಮಗಾದರೂ ಬರೋಕ್ಕೇನು, ಮಕ್ಳಿಗೆ ಯಾಕಪ್ಪ ಬಂತು ಅನ್ನೋಷ್ಟು ಮಟ್ಟಿಗೆ ನಮಗೆ ಯೋಚನೆ ಆಗಿಬಿಡುತ್ತೆ. ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೇ ಮಾಡಿಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅವಳು ಹಂಗಾಗಿರೋದಕ್ಕೆ ಅವಳ ಮುಖನೇ ನೋಡೋಕ್ಕಾಗ್ತಾ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಅವಳಿಗೆ. ಫಸ್ಟು ಅವಳು ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬ ಇಷ್ಟ, ಇಬ್ಬರೂ ಇಷ್ಟ. ಬಟ್ ಅವಳಂದರೆ ದೊಡ್ಡ ಮಗಳಲ್ವ, ಸೊ ಕ್ಯೂಟ್ ಅವಳು, ಒಂಥರ ಚೆನ್ನಾಗಿ ಇದ್ದಾಳೆ, ಬೆಳ್ಳಿಗೆ ಸಖತ್ತು ಬೆಳ್ಳಗೆ ಸಖತ್ತಾಗಿದ್ದಾಳೆ, ನನಗೆ ತುಂಬ ಇಷ್ಟ. ಚಿಕ್ಕವಳಂದರೆ ಅವಳಿಗೆ ತಂದೆ ಅಂದರೆ ಅಷ್ಟೊಂದು ಇಷ್ಟ ಇಲ್ಲ, ನಾನಂದರೆ ಅವಳಿಗೆ ತುಂಬ ಇಷ್ಟ. ಅವಳು ಬೇರೆ ಯಾರ ಹತ್ರ ಹೋದ್ರೂ ಜಾಸ್ತಿ ಸ್ಮೈಲ್ ಮಾಡಲ್ಲ, ಏನು ಮಾಡಲ್ಲ ಅವಳು, ಮಾತಾಡೋದು ಇಲ್ಲ ಏನಿಲ್ಲ. ಮಾತಾಡೋದಂದರೆ ಅದು ಕೆಕ್ಕೆ ಹೊಡೆಯೋದು, ಮಕ್ಕಳದ್ದು ಗೊತ್ತಾಗುತ್ತಲ್ವ ನಿಮಗೆ, 4 ಮಂತ್ ಬೇಬೀಸ್ ಎಲ್ಲ ಯಾವ ಥರ ಕೆಕ್ಕೆ ಹೊಡಿತಾರೆ ಅಂತೇಳಿ, ಆ ಥರ ಹೊಡೆಯೋದು ನನ್ನ ಹತ್ರ ಮಾತ್ರ. ಬೇರೆ ಹತ್ರ ಹೋದರೆ ಹತ್ಬಿಡ್ತಾಳೆ ಅವಳು ಚಿಕ್ಕವಳು. ಇವಳು ದೊಡ್ಡೋಳು ಅಂದರೆ ಎಲ್ಲರ ಹತ್ರನೂ ಹೋಗ್ತಾಳೆ, ಬೇಗ ದೃಷ್ಟಿ ಆಗೋದೇ ಇವಳಿಗೆ, ದೊಡ್ಡೋಳಿಗೆ. ಸೊ ಹಂಗಾಗಿ ಏನಿದ್ರೂ ಅವಳಿಗೆ ಬರೋದು, ಬೇಗ ಬಂದ್ಬಿಡುತ್ತೆ. ಜ್ವರ ಆಗಲಿ, ಕೆಮ್ಮಾಗಲಿ, ನೆಗಡಿ ಆಗಲಿ, ಪ್ರತಿಯೊಂದೂ ಅವಳಿಗೆ ಬರೋದು.
ಸೊ ಹಂಗಾಗಿ ಈ ಥರ ನಮಗೆ ತುಂಬ ಭಯ ಆಗ್ಬಿಟ್ಟಿತ್ತು. ಅಪ್ಪ ಏನು ಮಾಡೋದು, ಏನಾಗ್ಬಿಡುತ್ತೆ ಏನೋ ಅಂತಂದರೆ ರಾತ್ರಿ ಎಲ್ಲ ಯಾವಾಗ ಬೆಳಕು ಕರೆಯುತ್ತೆ, ಹೋಗ್ಬೇಕಪ್ಪ ಡಾಕ್ಟ್ರ್ ಹತ್ರ ಅಂತ ಈ ಥರ ಎಲ್ಲ ಯೋಚನೆ ಮಾಡಿದ್ದೀವಿ. ಬಟ್ ಹಾಸ್ಪೆಟ್ಲಿಗೆ ಹೋದರೆ ಅವ್ರು ಸಿಂಪಲಾಗಿ ಮೆಡಿಷನ್ ಬರ್ಕೊಟ್ರು. ನಾನಿದು ಸರ್ ಬರೀ ಮೆಡಿಷನ್ ಮಾತ್ರ ಬರ್ಕೊಡ್ತಾಯಿದ್ರೆ ಇಂಜೆಕ್ಷನ್ ಏನಾದರೂ ಹಾಕಿ ಸರ್ ಅಂತ ಹೇಳ್ತಾ ಇದ್ದೆ. ಅವರದು ಯಾವ ಇಂಜೆಕ್ಷನ್ ಬೇಡಮ್ಮ, ಇದು ಬೇಗ ಕಡಿಮೆ ಆಗಿಬಿಡುತ್ತೆ, ಈ ಔಷಧಿ ಹಾಕಿದರೆ ಬೇಗ ಕಡಿಮೆ ಆಗುತ್ತೆ ಅಂತ ಎಲ್ಲ ಹೇಳಿದರು. ಸರಿ, ನಾನು ಅಂದ್ಕೊಂಡೆ ಅವ್ಳಿಗೆ ಅಷ್ಟೊಂದು ಜ್ವರ ಇರೋದು ನೋಡಿ ತಲೆಗೆಲ್ಲ ಜ್ವರ ಬಂದುಬಿಟ್ಟಿದೆ, ಇಲ್ಲೆಲ್ಲ ಫುಲ್ಲು ಜ್ವರ ಫುಲ್ಲು ಇಲ್ಲೆಲ್ಲ. ನಾನು ಅದಕ್ಕೆ ರಾತ್ರಿ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಹಾಕ್ಕೊಂಡಿದ್ದೀನಿ. ಅವ್ರನ್ನು ಬಟ್ಟೆ ಅಂದರೆ ಹಣೆಗೆಲ್ಲ ಬಟ್ಟೆ ಹಾಕ್ತಾರಲ್ವ, ತಣ್ಣೀರು ಬಟ್ಟೆ, ಆ ಥರದ್ದು ಹಾಕಿದ್ದೆ ನಾನು ಅವಳಿಗೆ. ಈ ಥರ ಎಲ್ಲ ಅಂದ್ಕೊಂಡಿದ್ದೀನಿ. ನಾಳೆ ಬ್ಲಡ್ ರಿಪೋರ್ಟೆಲ್ಲ ಬರುತ್ತೆ, ಬ್ಲಡ್ ಚೆಕ್ ಮಾಡ್ಬೋದು ಮೋಸ್ಟ್ಲಿ ನನ್ನ ಪ್ರಕಾರ, ಈ ಥರ ಎಲ್ಲ ಅಂದ್ಕೊಂಡಿದ್ದೆ ನಾನು. ಇಂಜೆಕ್ಷನ್ ಇರ್ಬೋದು, ಇಲ್ಲ ಅಡ್ಮಿಟ್ ಮಾಡ್ಕೋಬೋದು ಅಂತಂದೇಳಿ ಅಂದ್ಕೊಂಡಿದ್ದೀನಿ. ನಾನು ನೋಡಿದರೆ ಎರಡು ಮೂರು ಜೊತೆ ಅಲ್ಲ, ಒಂದು ಐದಾರು ಜೊತೆ ಬಟ್ಟೆನೂ ತೊಗೊಂಡು ಹೋಗಿದ್ದೀನಿ. ತೋರಿಸ್ತೀನಿ ನಿಮಗೆ ನೋಡಿ. ಡೈಪರ್ಸು ಮತ್ತು ಈಗ ಬಟ್ಟೆ, ಇಷ್ಟೊಂದು ಬಟ್ಟೆ ಇಟ್ಕೊಂಡು ಹೋಗಿದ್ದೀನಿ ನಾನು ಮಕ್ಕಳಿಗೆ. ಒಂದು ಐದಾರು ಇಬ್ಬರಿದ್ದಾರಲ್ವ, ಸೊ ಹಂಗಾಗಿ ಇಬ್ರಿಗಂತನೂ ಬಟ್ಟೆ ತಗೊಂಡು ಹೋಗಿದ್ದು ನಾನು. ಇದೆಲ್ಲ ಫೈಲ್ಸ್ ಇದೆಲ್ಲವುದು ಇಬ್ಬರದ್ದು ಸಪ್ರೇಟ್ ಸಪ್ರೇಟ್ ಇದೆ. ಒಬ್ದು ರುತಿಕದು, ಒಬ್ದು ರುಷಿಕದು, ಇಬ್ಬರದ್ದು ಸಪ್ರೇಟ್ ಇದೆ ಫೈಲು. ಮತ್ತು ನನ್ನ ಫೈಲೂ ಸಪ್ರೇಟ್ ಇದೆ, ನನ್ನ ಸಪ್ರೇಟು ಸಪ್ರೇಟ್ ಇದೆ. ಮೂವರದು ಫೈಲ್ಸ್ ಇರೋದು. ಸ್ಟಾರ್ಟಿಂಗ್ ನಾನು ಅಲ್ಲೇ ಅಲ್ವಾ ತೋರಿಸ್ಕೊತಾ ಬಂದಿರೋದು, ಸೊ ಹಂಗಾಗಿ ನನ್ನ ಫೈಲು ಸ್ವಲ್ಪ ಬಿಗ್ಗಿದೆ, ಅದಕ್ಕೋಸ್ಕರ ನಾನು ಅದನ್ನ ಎತ್ತಿಟ್ಬಿಟ್ಟಿದ್ದೀನಿ. ಇವಾಗ ಅದೇನು ಬೇಕಾಗಲ್ಲ, ಸೊ ಅವಶ್ಯಕತೆ ಇಲ್ಲ ಅದರಿಂದ, ಅದಕ್ಕೋಸ್ಕರ ಇವ್ರದ್ದು ಮಾತ್ರ ಇಟ್ಕೊಂಡಿರೋದು. ಆಮೇಲೆ ವೇಟ್ ಎಷ್ಟು ಅಂತಂದೇಳಿ ಅದೇ ಕೇಳ್ತೀರಪ್ಪ, ಎಷ್ಟು ಜನ ಕಮೆಂಟ್ಸ್ ಮಾಡ್ತಾರೆ ವೇಟ್ ಎಷ್ಟು ವೇಟ್ ಎಷ್ಟು ಅಂತಂದೇಳಿ. ವೇಟ್ ಬಂದು ಅವಳು ದೊಡ್ಡವಳು 4.5 ಇದ್ದಾಳೆ, ಮತ್ತು ಚಿಕ್ಕವಳು ಬಂದು 4 kg 800 gram ಇದ್ದಾಳೆ. ಇವತ್ತು ಚೆಕ್ ಮಾಡಿದೆ, ಹಾಸ್ಪಿಟ್ಲಿಗೆ ಹೋಗಿದ್ದೀವಿ ಅಲ್ವಾ, ಸೊ ಹಂಗಾಗಿ ಇವತ್ತು ಅಲ್ಲೇ ಚೆಕ್ ಮಾಡಿಸಿದೆ. ತುಂಬ ಜನ ಇದೇ ಕಮೆಂಟ್ಸ್ ಕೇಳೋದು, ಅದಕ್ಕೋಸ್ಕರ ನಾನು ಇವತ್ತೇ ಚೆಕ್ ಮಾಡಿಸಿದೆ. ಅವಳು ಋಷಿಕಾಗೂ ಬಟ್ ಏನು ತೊಂದರೆ ಇರಲಿಲ್ಲ, ತೂಕಗೋಸ್ಕರ ಅವಳಿಗೆ ತೂಕ ಚೆಕ್ ಮಾಡಿಸಿದೆ. 4 kg 800 gram ಚಿಕ್ಕೋಳಿರೋದು. ದೊಡ್ಡೋದು ಗೊತ್ತಿದೆ ಅಲ್ವಾ ನಿಮಗೆ, 4.5 kg. ನಾನು ಮೊನ್ನೆ ವೀಡಿಯೋದಲ್ಲಿ ಹೇಳಿದ್ದೀನಿ, ಅವಳಿಗೆ ವ್ಯಾಕ್ಸಿನ್ ಇತ್ತಲ್ವ, ಸೊ ಅವತ್ತಿನ ದಿನವೇ ಅವಳಿಗೆ ತೂಕ ಚೆಕ್ ಮಾಡಿದರು. ಅವಳು ಒಬ್ಬಳೇ ಕರ್ಕೊಂಡು ಹೋಗಿದ್ದು ನಾನು, ಅವಳದು ಅದಕ್ಕೆ ಅವಳದೊಂದೇ ಚೆಕ್ ಮಾಡಿದ್ದು. ಸೊ ಹಂಗಾಗಿ ನಾನು ಹೇಳಿದ್ದೀನಿ, ಮತ್ತೆ ಕೇಳಬೇಡಿ ಅದನ್ನೇ ಪದೇ ಪದೇ. ಮತ್ತು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ. ಈ ಥರ ಆಗೋಯ್ತು, ತುಂಬ ಭಯ ತಾಯಂದಿರಿಗೆ ಈ ಥರ ಮಕ್ಳಿಗೆ ಏನಾದರೂ ಜ್ವರ ಆದರೆ, ಏನಾದ್ರೂ ಕೆಮ್ಮು ನೆಗಡಿ ಆದ್ರೂ ಅಷ್ಟೇ, ಏನಾದರೂ ಅಷ್ಟೇ, ತಾಯಂದಿರಿಗೆ ತುಂಬ ಭಯ. ಹಂಗಂತ ನಮ್ಮ ಯಜಮಾನ್ರಂತೂ ಅಯ್ಯಪ್ಪ, ಅವ್ರಿಗಂತೂ ಫುಲ್ಲು ಫೀವರ್ ಬಂದ್ಬಿಟ್ಟಿದೆ. ಅವಳಿಗೂ ಅವರು ಫೀವರಿಂದ ಬಳಲಾರ್ದೇ ನನ್ನ ಮಗಳು ನನ್ನ ಥರನೇ ಬಳಲ್ತಾ ಇರ್ಬೋದಲ್ವ, ಅವಳು ಅನುಭವಿಸ್ತಾ ಇದ್ದಾಳೆ ಅಂತಂದು ಹೇಳ್ಬಿಟ್ಟು ಬೆಳಗ್ಗೆನೇ ಕರ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಹೋಗಿ ಎಲ್ಲ ತೋರಿಸ್ಕೊಂಡು ಮನೆಗೆ ಬಂದಾಯಿತು. ಇವಾಗ ಇನ್ನು ಇಬ್ಬರು ಮಲ್ಕೊಂಡಿಲ್ಲ. ಈ ದೊಡ್ಡೋಳು ಮಲಗಿದ್ಲು, ಇವಾಗ ಎದ್ದಿದ್ಲು. ಈಗ ನಾನು ತೂಗ್ತಾ ಇದ್ದೀನಿ ಅಲ್ವಾ, ಸೊ ಮಲ್ಕೊಂಡ್ಲು. ಇವಾಗ ಚಿಕ್ಕೋಳು ಇನ್ನೂ ಆಟ ಆಡ್ತಾ ಇದ್ದಾಳೆ. ಹೆಂಗೆ ಆಟ ಆಡ್ತಾಳೆ ನೋಡು, ಅದನ್ನೆಲ್ಲ ಎಳ್ಕೊಂಡು. ಓಯ್, ಎಂತಕ್ಕೆ ಮಗಳೇ, ಎಂತಕ್ಕಮ್ಮ, ಎಂತ ಮಾಡ್ತಿದ್ದಿ ಮಗ? ಇಷ್ಟ ಆಯಿತು. Thanks for watching, ಧನ್ಯವಾದಗಳು. ಇವಾಗ ವೆದರ್ ಅಷ್ಟೊಂದು ಚೆನ್ನಾಗಿಲ್ಲ. ಅಕಸ್ಮಾತ್ ಮಕ್ಳಿಗೆ ಏನಾದರೂ ಹುಷಾರಿಲ್ಲ ಅಂದರೆ, ಸ್ವಲ್ಪ ಜ್ವರ ಬಂತಂದ್ರೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ತೋರಿಸಿ. ಅದು ಏನಾದರೂ ಚಿಂತೆ ಇಲ್ಲ. ದುಡ್ಡಿನ ಮುಖ ಎಲ್ಲ ನೋಡೋಕೆ ಹೋಗಬೇಡಿ. ಇಲ್ಲ ನೀವೇ ಡಾಕ್ಟ್ರ್ ಆಗಿಬಿಟ್ಟು ಮನೆಯಲ್ಲಿನೇ ಅವು ಏನೇನೋ ಮಾಡ್ತೀರ. ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾವುದೋ ಹಳೇದೆಲ್ಲ ಔಷಧಿ ಇರೋದೆಲ್ಲ ಹಾಕಕ್ಕೆ ಹೋಗಬೇಡಿ. ಒಂದು ಟೈಮಲ್ಲಿ ನಾನು ಹಂಗೆ ಮಾಡ್ತಾಯಿದ್ದೆ ಸುಮ್ಮನೆ. ನಮ್ಮ ಯಜಮಾನ್ರು ಬೈದಿದ್ದಕ್ಕೆ ನಾನು ಅದೆಲ್ಲ ಮಾಡಲ್ಲ, ಇವಾಗ ಬಿಟ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಮಕ್ಳ ವಿಷಯದಲ್ಲಿ ಮಾತ್ರ ತುಂಬ ಜಾಗೃತವಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಎಲ್ಲರಿಗೂ.